Hello friends, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾನ ತಗೊಂಡು ಬಂದಿದ್ದೀನಿ. ಅದರಲ್ಲೂ ಏನು ಗೊತ್ತಾ, ಒಂದೇದ್ರಲ್ಲೇ ನೀವು ಮೂರು ಬಿಸ್ನೆಸ್ನ ಮಾಡಬಹುದು. ಅದ್ಯಾವುದು ಅಂತಂದ್ರೆ papaya ಹಾಲಿನ ಬಿಸ್ನೆಸ್. ಹೌದು, papaya ಹಣ್ಣುಗಳನ್ನ ಬರೀ ಮಾರಾಟ ಮಾಡುವಂಥದ್ದಷ್ಟೇ ಅಲ್ಲ, ಅದರಿಂದ ಬರುವಂಥ ಹಾಲನ್ನ ಹಾಗೇನೆ ಆ ಮರದ ಎಲೆಗಳಿರುತ್ತಲ್ವಾ, ಅದರಿಂದ ಕೂಡ ನಾವು ಬಿಸ್ನೆಸ್ ಮಾಡಬಹುದು. ಸೊ ಹಾಗಾದ್ರೆ ಈ ಬಿಸ್ನೆಸ್ನ ಹೇಗೆ ಮಾಡೋದು, ಬಂಡವಾಳ ಎಷ್ಟು, ಲಾಭ ಏನು, ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಹಾಗೇನೆ ಫ್ರೆಂಡ್ಸ್, ಯಾವುದೇ ಬಿಸ್ನೆಸ್ ಐಡಿಯಾ ಆದರೂ ಅಷ್ಟೇ ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾದ್ರೆ ಮಾತ್ರ ನೀವು ಶುರು ಮಾಡಬಹುದು. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ. ಸಾಮಾನ್ಯವಾಗಿ papaya ಹಣ್ಣಿಗೆ ಮಾರ್ಕೆಟಲ್ಲಿ ಯಾವಾಗಲೂ ಡಿಮ್ಯಾಂಡ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ನೀವು ವರ್ಷದ ಪ್ರತಿ ದಿನಾನೂ ನೋಡಬಹುದು, ಈ ಹಣ್ಣು ಎಲ್ಲ ಕಡೆನೂ ಕಾಣಿಸುತ್ತೆ. ಸೊ ಹಾಗಾಗಿನೇ ಬರೀ ಹಣ್ಣು ಮಾತ್ರ ಅಲ್ಲ, ಇದರಿಂದ ಬರುವಂಥ ಹಾಲಿದೆಯಲ್ವಾ, ಅದರಿಂದ ಕೂಡ ಬಿಸ್ನೆಸ್ ಮಾಡಬಹುದು. ಇಷ್ಟಕ್ಕೂ ಈ ಹಾಲನ್ನ ಎಲ್ಲಿ ಉಪಯೋಗಿಸ್ತಾರೆ, ಯಾಕೆ ಡಿಮ್ಯಾಂಡ್ ಇದೆ ಅಂತ ನೀವು ಕೇಳೋದಾದ್ರೆ, ಇದನ್ನ ಈ ಕಾಸ್ಮೆಟಿಕ್ಸ್ ಅಂದ್ರೆ ಬ್ಯೂಟಿ ಪ್ರಾಡಕ್ಟ್ಸ್ ಇರ್ತಾವಲ್ವಾ, ಅಲ್ಲಿ ಉಪಯೋಗಿಸ್ತಾರೆ, ಮೆಡಿಸಿನ್ ತಯಾರಿಲಿ ಉಪಯೋಗಿಸ್ತಾರೆ. ಸೊ ಹಾಗಾಗಿನೇ ಇದಕ್ಕೆ ಡಿಮ್ಯಾಂಡ್ ಇರುತ್ತೆ. ಅಷ್ಟೇ ಅಲ್ಲ, ಬೇಕರಿ ಫುಡ್ ಐಟಮ್ಸ್ ಅಲ್ಲೂ ಕೂಡ ಇದ್ರ ಉಪಯೋಗ ತುಂಬಾನೇ ಇದೆ. ಅಷ್ಟೇ ಅಲ್ಲ, ಈ papaya ಮರದ ಎಲೆಗಳಿರುತ್ತಲ್ವಾ, ಇದರಿಂದನೂ ಕೂಡ ಮೆಡಿಸಿನ್ಗಳನ್ನ ತಯಾರು ಮಾಡ್ತಾರೆ. ಹಾಗಾಗಿನೇ ಇದಕ್ಕೂ ಡಿಮ್ಯಾಂಡ್ ಇರುತ್ತೆ. ಆದ್ರೆ ಇದನ್ನ ಮಾಡೋದಕ್ಕೆ ನಮ್ಮ ಹತ್ರ papaya ತೋಟ ಇರಬೇಕಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. papaya ತೋಟ ಇರೋರು ಮಾಡಬಹುದು, ಇಲ್ಲದೆ ಇರೋರು ಯಾರ ಹತ್ರ ಇದೆಯೋ ತೋಟ ಅವ್ರ ಹತ್ರ ಹೋಗಿ ಮಾತಾಡಿಕೊಂಡು ಹಾಗೂ ನೀವು ಬಿಸ್ನೆಸ್ ಶುರು ಮಾಡಬಹುದು. ಇದರಲ್ಲಿ papaya ಕಾಯಿ ಇರುತ್ತಲ್ವಾ, ಆ ಕಾಯಿಂದ ಹಾಲನ್ನ ತೆಗಿಬೇಕು. ಸುಮಾರು ಜನ ಏನ್ ಅನ್ಕೊಂಡಿರ್ತಾರೆ ಅಂತಂದ್ರೆ ಮರದಿಂದ ಹಾಲು ಬರುತ್ತೆ ಅಂತ ಅನ್ಕೊಳ್ತಾರೆ. ಇಲ್ಲ, ನೀವು papaya ಕಾಯಿ ಇರುತ್ತಲ್ವಾ, ಅದರಿಂದ ಹಾಲು ತೆಗಿಬೇಕಾಗತ್ತೆ. ನೀವು ಈ papaya ಕಾಯಿಂದ ಹಾಲು ತೆಗಿಬೇಕು ಅಂತಾದ್ರೆ ಕಾಯಿ ಗಾತ್ರದಲ್ಲಿ ತುಂಬಾನೇ ದೊಡ್ಡದಾಗಿರ್ಬೇಕು. ತೋಟದಲ್ಲಿ ಈ ಫೈನಲ್ ಕಟಿಂಗ್ ಇರುತ್ತಲ್ವಾ, ಅಂದ್ರೆ ಎಲ್ಲ ಕಟಿಂಗ್ ಆದ್ಮೇಲೆ ಈ ಫೈನಲ್ ಕಟಿಂಗ್ ಹಂತ ಇರುತ್ತಲ್ವಾ, ಆಗ ನೀವು ಈ ಹಾಲನ್ನ ತೆಗೆಯುವಂತ ಒಂದು ಪ್ಲಾನ್ ಮಾಡ್ಕೋಬೇಕಾಗತ್ತೆ. ಆ ಟೈಮಲ್ಲಿ papaya ಸೈಜ್ ಬಂದು ಸುಮಾರು ಒಂದು ಅರ್ಧ ಕೆಜಿ ಅಷ್ಟಿರುತ್ತೆ. ಅದಕ್ಕಿಂತ ಕಡಿಮೆ ಇರುತ್ತೆ ವಿನಃ ಜಾಸ್ತಿ ಇರಲ್ಲ. ಹೇಳಬೇಕು ಅಂತಂದ್ರೆ ಚಿಕ್ಕ ಸೈಜ್ ಪಪ್ಪಾಯಗಳಿರುತ್ತಲ್ವಾ, ಅದಕ್ಕೆ ಮಾರ್ಕೆಟಲ್ಲಿ ಹೆಚ್ಚು ಡಿಮ್ಯಾಂಡ್ ಇರಲ್ಲ ಅಂತ ಹೇಳ್ಬೋದು. ಹಾಗಾಗಿನೇ ರೈತರು ಇದನ್ನ ಬೆಳೆಯೋದೇ ಬಿಟ್ಬಿಡ್ತಾ ಇದ್ದಾರೆ. ಆದ್ರೆ ಯಾವಾಗ ಈ ಹಾಲಿಂದ ಒಂದು ಬಿಸ್ನೆಸ್ ಇದೆ, ಈ ರೀತಿನೂ ನಾವು ಬಿಸ್ನೆಸ್ ಮಾಡಬಹುದು ಅನ್ನೋದು ಗೊತ್ತಾಯ್ತಲ್ವಾ, ಆಗ ಈ ರೀತಿ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ರೈತರಿಗೆ ಯಾವುದೇ ರೀತಿಯಾದಂಥ ಲಾಸ್ ಅಂತೂ ಇರಲ್ಲ. ಸೊ ಹಾಗಾಗಿನೇ ಎಲ್ಲರೂ ಈ ಆಪ್ಷನ್ನ ಹುಡುಕ್ತಾ ಇದ್ದಾರೆ. ಸುಮಾರು 1 ಎಕರೆ papaya ತೋಟದಲ್ಲಿ 900ರಿಂದ 1000 ಗಿಡಗಳಿರುತ್ತೆ. ಒಂದು ಗಿಡಕ್ಕೆ 20 ರೂಪಾಯಿ ಅನ್ನೋ ಲೆಕ್ಕದಲ್ಲಿ ಮಾರ್ತಾರೆ. ಅಂದ್ರೆ papaya ಹಾಲನ್ನ ನೀವು ತಗೊಳ್ಬೇಕು ಆ ಒಂದು ಉದ್ದೇಶಕ್ಕೆ ಮಾತ್ರ ಅಂತ ನೋಡೋದಾದ್ರೆ ಒಂದು ಗಿಡಕ್ಕೆ 20 ರೂಪಾಯಿ. ಒಂದು ವೇಳೆ ನೀವು ಇಡೀ ತೋಟನ ತಗೊಳ್ತೀರಾ ಅಂತಾದ್ರೆ 20,000 ಅಥವಾ 30,000ಕ್ಕೆ ಅಂತಲೂ ತಗೊಳ್ತಾರೆ. ಸೊ ಹೀಗೆ ನಾವು ಬಂಡವಾಳ ಅಂತ ನೋಡೋದಾದ್ರೆ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಅದೇ ನಿಮ್ದು ಸ್ವಂತ ತೋಟ ಇದ್ರೆ ನಿಮ್ಗೆ ಯಾವ ದುಡ್ಡು ಕಟ್ಟೋ ಅಂತ ಅವಶ್ಯಕತೆನೇ ಇರೋದಿಲ್ಲ. ಸೊ ಇದು ವರ್ಷದಲ್ಲಿ ಒಂದು ತಿಂಗಳು ಈ ಹಾಲನ್ನು ನೀವು ತೆಗಿಬಹುದು. ಅದು ಸಹ ಬೆಳಗ್ಗೆ 3 ಅಥವಾ 4 ಗಂಟೆಯಿಂದ 8 ಗಂಟೆ ಒಳಗೆ ತೆಗಿಬೇಕಾಗುತ್ತೆ. ಇನ್ನು ಮತ್ತೆ ಸಂಜೆ ತೆಗಿಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಬಿಸಿಲಿದ್ದಾಗ ಈ ಹಾಲನ್ನು ತೆಗಿಬಾರ್ದು. ಇನ್ನು ಇದರಿಂದ ಹಾಲು ಹೇಗೆ ತೆಗಿಬೇಕು ಅಂತಂದ್ರೆ, ತೆಗಿಯೋಕ್ಕೂ ಮುಂಚೆ ನೀವೇನ್ ಮಾಡಬೇಕು, ಪ್ಲಾಸ್ಟಿಕ್ ಕವರಿಂದ ಮಾಡಿದಂಥ ಒಂದು ಮ್ಯಾಟ್ನ ನೀವು ಮರದ ಕೆಳಗಡೆ ಹಾಕಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ ಅಲ್ವಾ, ಈ ರೀತಿ ಹಾಕಬೇಕಾಗುತ್ತೆ.
ಸೊ ನಂತರ ನೀವು ಪ್ರೊಟೆಕ್ಷನ್ ಅಂದರೆ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನ ತಗೋಬೇಕು. ಸೊ ಕೈಗಾಗಿರಬಹುದು, ಮುಖಕ್ಕಾಗಿರಬಹುದು. ಯಾಕೆಂದರೆ ಈ ಹಾಲು ಕೈಗಾಗಲಿ ಕಣ್ಣಿಗಾಗಲಿ ಬೀಳಬಾರ್ದು. ನೇರವಾಗಿ ಬಿದ್ದರೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ಕೈಗೆ ಗ್ಲೌಸ್ ಹಾಕೊಳ್ಳಿ, ಮುಖಕ್ಕೆ ಮಾಸ್ಕ್ ಹಾಕೊಳ್ಳಿ, ಹಾಗೆಯೇ ಕಣ್ಣಿಗೆ ಗ್ಲಾಸಸ್ ಹಾಕೊಳ್ಳಿ. ನಂತರ ನೀವು ಆ ಮ್ಯಾಟ್ ಮೇಲೆ ಸ್ವಲ್ಪ ನೀರನ್ನ ಹಾಕಿ. ಯಾಕೆ ಅಂತಂದ್ರೆ ಈ ಪಪ್ಪಾಯಿ ಕಾಯಿಂದ ಹಾಲೇನು ಬರುತ್ತಲ್ವಾ, ಅದು ಪ್ಲಾಸ್ಟಿಕ್ ಮೇಲೆ ಬೀಳುತ್ತಲ್ವಾ, ಸೊ ಆಗ ಅದು ಒಂದು ಮುದ್ದೆ ಥರ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಸೊ ನಂತರ ನೀವು ಈ ಪಪ್ಪಾಯಿ ಕಾಯಿ ಇರುತ್ತಲ್ವಾ, ಅದ್ರ ಮೇಲ್ಗಡೆ ಶಾರ್ಪ್ ಮುಳ್ಳಿರುವಂಥ ಒಂದು ವಸ್ತುಗಳು, ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ನೀವು ಕೆರೆದಾಗ ಅದರಿಂದ ಹಾಲು ಬರುತ್ತೆ. ಅದು ಕೆಳಗೆ ಹಾಕಿರುವಂಥ ಮ್ಯಾಟ್ ಮೇಲೆ ಬೀಳುತ್ತೆ. ನೀವು ನೋಡ್ತಾ ಇದ್ದೀರಲ್ವಾ ವಿಡಿಯೋದಲ್ಲಿ, ಹೀಗೆ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಅಷ್ಟೊಂದು ಕಷ್ಟಪಡಬೇಕಾಗಿಲ್ಲ. ಸೊ ಈ ರೀತಿ ಬಂದಂಥ ಹಾಲನ್ನ ಒಂದು ದೊಡ್ಡ ಡ್ರಮ್ಮಲ್ಲಿ ನೀವು ಸ್ಟೋರ್ ಮಾಡಬೇಕಾಗತ್ತೆ. ಈ ರೀತಿ ಡ್ರಮ್ಗಳಲ್ಲಿ ಸ್ಟೋರ್ ಮಾಡಿದಂಥ ಹಾಲನ್ನ ಅವತ್ತಿಂದವತ್ತೇ ಫಿಲ್ಟರ್ ಮಾಡೋದಕ್ಕೆ ಕಂಪನಿಗಳಿಗೆ ಕಳಿಸ್ಬೇಕಾಗತ್ತೆ. ಆ ಕಂಪನಿಯವರು ಈ ಹಾಲನ್ನ ಬ್ಯೂಟಿ ಪ್ರಾಡಕ್ಟ್ಸ್ ತಯಾರು ಮಾಡುವಂಥ ಕಂಪನಿಗಳಿಗೆ ಅಥವಾ ಮೆಡಿಸಿನ್ ತಯಾರು ಮಾಡುವಂಥ ಕಂಪನಿಗಳಿಗೆ ಕಳಿಸ್ತಾರೆ. ಅಥವಾ ಪ್ರಾಸೆಸ್ ಆದಮೇಲೆ ನೀವೇ ನೇರವಾಗಿ ಆ ಕಂಪನಿಗಳಿಗೆ ಕೂಡ ಕಳಿಸಬಹುದು. ಹೀಗೆ ಹಾಲು ತೆಗೆದಂಥ ಪಪ್ಪಾಯಿನೂ ಕೂಡ ಸ್ವೀಟ್ಗಳನ್ನ ಮಾಡೋದಕ್ಕೆ ಅಥವಾ ಬೇಕರಿ ಐಟಮ್ಸ್ನ ಮಾಡೋದಕ್ಕೆ ಅಥವಾ ಚಿಪ್ಸ್ ಮಾಡೋದಕ್ಕೆ, ಹೀಗೆ ಬೇರೆ ಬೇರೆ ಥರದಕ್ಕೂ ಕೂಡ ಉಪಯೋಗಿಸ್ತಾರೆ. ಸೊ ಹಾಗಾಗಿನೇ ಹೇಗೆ ನಾವು ಲೆಕ್ಕ ಹಾಕಿದ್ರು ಕೂಡ ಲಾಭ ಅನ್ನುವಂಥದ್ದು ಸಿಕ್ಕೇ ಸಿಗುತ್ತೆ. ಹೀಗೆ ನಾವು ಲೆಕ್ಕ ಹಾಕಿದ್ರೆ ಒಂದು ಎಕರೆಗೆ ಸುಮಾರು 5ರಿಂದ 6 ಕ್ಯಾನ್ನಷ್ಟು ಹಾಲು ಸಿಗುತ್ತೆ. ಸೊ 1 ಲೀಟರ್ ಹಾಲು ಸುಮಾರು 3,000 ರೂಪಾಯಿ ಇರುತ್ತೆ ಅಂತ ಹೇಳ್ಬೋದು. ಸೊ ಪಪ್ಪಾಯಿ ಹಾಲಿಂದ ಈ ರೀತಿಯಾಗಿ ಲಾಭ ಆಗುತ್ತೆ. ಇನ್ನು ಪಪ್ಪಾಯಿ ಹಾಲು ತೆಗೆದಾದ ಮೇಲೆ ಉಳಿಯುವಂಥ ಆ ಕಾಯಿ ಇರುತ್ತಲ್ವಾ, ಅದನ್ನು ಕೂಡ ನೀವು ಮೆಡಿಸಿನ್ ಮಾಡೋದಕ್ಕೆ ಅಥವಾ ಬೇಕರಿ ಐಟಮ್ಸ್ ಮಾಡೋದಕ್ಕೆ ಅಥವಾ ಫುಡ್ ಐಟಮ್ಸ್ ಮಾಡೋದಕ್ಕೂ ಕಳಿಸಬಹುದು. ಅದು ಎರಡನೇ ಲಾಭ. ಇನ್ನು ಮೂರನೇ ಲಾಭ, ಆ ಮರದ ಎಲೆಗಳಿಂದನೂ ಕೂಡ ಮೆಡಿಸಿನ್ ಮಾಡ್ತಾರೆ. ಸೊ ಅದರಿಂದನೂ ಕೂಡ ನೀವು ಬಿಸ್ನೆಸ್ ಮಾಡಬಹುದು. ಸೊ 1ರಿಂದ 3 ಬಿಸ್ನೆಸ್ಗಳು ನಡೆಯುತ್ತೆ. ಹಾಗಾಗಿನೇ ನೀಟಾಗಿ ಪ್ಲಾನ್ ಮಾಡಿ ಮಾಡಿದ್ರೆ ಈ ಬಿಸ್ನೆಸ್ಸಲ್ಲಿ ನೀವು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಗಳಿಸಬಹುದು. ಸೊ ಫ್ರೆಂಡ್ಸ್, ಹೇಗಿತ್ತು ಈ ಬಿಸ್ನೆಸ್ ಐಡಿಯಾ? ನಿಮ್ಗೆ ಹೇಗೆ ಅನಿಸ್ತು ಅನ್ನೋಂಥದ್ದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಈ ಕೂಡಲೇ ಮಾಡ್ಕೊಳ್ಳಿ. ಹಾಗೆಯೇ ನೋಟಿಫಿಕೇಶನ್ ಅಂದರೆ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗಬೇಕು.